ಇವತ್ತು ನಾವೊಂದು ಶಕ್ತಿ ಪೀಠಕ್ಕೆ ಹೋಗ್ತಾ ಇದ್ದೀವಿ. ಭಕ್ತರು ಈ ಶಕ್ತಿ ಪೀಠಕ್ಕೆ ಶಕ್ತಿ ದೇವತೆಯನ್ನ ಪೂಜಿಸಲು ಬರ್ತಾರೆ. ಈ ದೇವಾಲಯಕ್ಕೆ ಬೆಂಗಳೂರಿನಿಂದ ಹೊಸಕೋಟೆಗೆ ಹೋಗುವ ಬಿಎಂಟಿಸಿ ಬಸ್ಗಳ ಮೂಲಕ ನಾವು ತಲುಪಬಹುದು. ಇನ್ನು ನಾವೇನಾದ್ರೂ ಖಾಸಗಿ ವಾಹನಗಳಲ್ಲಿ ಹೋಗ್ಬೇಕು ಅಂದ್ರೆ ಬೆಂಗಳೂರಿನಿಂದ ಹೊಸಕೋಟೆ ಕಡೆ ಹೋಗುವಂತಹ M H two zero seven ಅಂದ್ರೆ M H two nought seven ಮೂಲಕ ಕಂಬ್ಳಿಪುರಕ್ಕೆ ತಲುಪಬಹುದು. ಹಾಗೆಯೇ ಟ್ಯಾಕ್ಸಿ, ಓಲಾ, ಊಬರ್ ಮೂಲಕ ಕೂಡ ನಾವು ಈ ದೇವಾಲಯಕ್ಕೆ ತಲುಪಬಹುದು. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ? ಯಾಕೆ ಇಲ್ಲಿಗೆ ರಾಜ್ಯ ರಾಜ್ಯಗಳಿಂದ ರಾಜ್ಯದ ಜನತೆ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಂದ ಕೂಡ ಈ ದೇವಾಲಯಕ್ಕೆ ಬರ್ತಾರೆ. ಅದಷ್ಟೇ ಅಲ್ಲ, ವಿದೇಶಗಳಿಂದ ಕೂಡ ಈ ದೇವಾಲಯಕ್ಕೆ ಭೇಟಿಯನ್ನ ಬಂದು ಭೇಟಿಯನ್ನ ಕೊಡ್ತಾರೆ. ಹಾಗಾದ್ರೆ ಈ ಕಾಟೇರಮ್ಮ ದೇವಿಯನ್ನ ಬೇಡಿಕೊಳ್ಳಲು ರಾಜ್ಯ ರಾಜ್ಯಗಳಿಂದ ಕೂಡ ಭೇಟಿಯನ್ನ ಕೊಡ್ತಾರೆ. ಅಂದ್ರೆ ಪಕ್ಕದ ರಾಜ್ಯಗಳಿಂದ ಕೂಡ ಈ ದೇವಾಲಯಕ್ಕೆ ಭೇಟಿಯನ್ನ ಕೊಡ್ತಾರೆ. ಹಾಗಾದ್ರೆ ಈ ಕಾಟೇರಮ್ಮನನ್ನ ಒಲಿಸಿಕೊಳ್ಳಲು ಜಪಿಸುವ ಮಂತ್ರ ಯಾವುದು? ಖಂಡಿತ ದೇವಿಯ ಅನುಗ್ರಹಕ್ಕಾಗಿ ತಪ್ಪದೆ ನೀವು ಜಪಿಸಬೇಕಾದಂತಹ ಒಂದು ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಕಾಟೇರಮ್ಮನನ್ನ ಒಲಿಸಿಕೊಳ್ಳುವುದು ಹೇಗೆ, ಶಕ್ತಿದೇವಿ ಎಂದು ಈ ದೇವಾಲಯಕ್ಕೆ ಯಾಕೆ ಕರೀತಾರೆ, ಅಮ್ಮನಿಗೆ ಹೀಗೆ ಮಾಡಿದರೆ ತುಂಬಾನೇ ಇಷ್ಟಪಟ್ಟು ನಿಮ್ಗೆ ಹೊಲಿತಾರೆ, ದೇವಾಲಯದಲ್ಲಿ ದರ್ಶನದ ಸಮಯ ಯಾವುದು, ದೇವಾಲಯಕ್ಕೆ ಹೋಗುವ ದಾರಿ ಅಥವಾ ಮಾರ್ಗ ಯಾವ ರೀತಿಯಾಗಿ ಇದೆ, ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವಿಡಿಯೋ ಮುಖಾಂತರ. ಸ್ನೇಹಿತರೆ, ಆಲದ ಮರಕ್ಕೆ ಕಷ್ಟಗಳನ್ನ ಪರಿಹರಿಸುವ ಶಕ್ತಿ ಇದೇನಾ ಅಂತ ಯೋಚನೆ ಮಾಡಿದ್ರೆ ಹೌದು, ಖಂಡಿತ ಇದೆ. ಇಷ್ಟಾರ್ಥ ಪೂರೈಸುವ ದೇವತೆ ಕಾಟೇರಮ್ಮ ಈ ದೇವಾಲಯದಲ್ಲಿ ನೆಲೆಸಿದ್ದಾಳೆ. ಕಾಟೇರಮ್ಮ ದೇವಾಲಯವನ್ನ ಕಾಟೇರಮ್ಮ ಶಕ್ತಿಪೀಠ ಅಂತ ಕೂಡ ಕರೀತಾರೆ. ಇದು ಇರುವಂತಹದ್ದು ಹೊಸಕೋಟೆಯ ಕಂಬ್ಳಿಪುರ ಎಂಬ ಗ್ರಾಮದಲ್ಲಿ. ಈ ದೇವಾಲಯದ ಈ ದೇವಾಲಯದ ಇತಿಹಾಸ ನಾವು ನೋಡಿದಾಗ ಸ್ಥಳೀಯ ಮೂಲಗಳ ಪ್ರಕಾರ ಮುನ್ನೂರು ವರ್ಷಗಳ ಹಳೆಯದು ಎಂತಕ್ಕಂತಹದನ್ನ ನಂಬಲಾಗಿದೆ. ಹಾಗೆಯೇ ಸ್ಥಳೀಯರು ಹೇಳುವಂತಹ ಒಂದು ದೇವಾಲಯದ ಇತಿಹಾಸ ಹೀಗಿದೆ. ಈಕೆಗೆ ತೆಂಗಿನಕಾಯಿಯನ್ನ ಕಟ್ಟಿ ದೇವಾಲಯಕ್ಕೆ ಪ್ರದಕ್ಷಿಣೆ ಹಾಕುವುದರಿಂದ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕೂಡ ಉಂಟಾಗ್ತವೆ. ಈ ದೇವಾಲಯ ವಿಶೇಷ ಶಕ್ತಿಯಿಂದ ತುಂಬಿಕೊಂಡಿದ್ದು ಇಲ್ಲಿರುವಂತಹ ದೊಡ್ಡ ಜೋಡಿ ಆಲದ ಮರಗಳು ಪ್ರಸಿದ್ಧವಾಗಿವೆ. ಈ ದೇವಿಯು ದುಷ್ಟ ಶಕ್ತಿಗಳಿಂದ ರಕ್ಷಿಸಿ ಉತ್ತಮ ಆರೋಗ್ಯ ನೀಡು ನೀಡುತ್ತಾಳೆ ಎಂಬ ನಂಬಿಕೆ ಕೂಡ ಇದೆ.
ದುರ್ಗಾ ಮಾತೆಯ ಪ್ರತಿರೂಪವಾದ ಕಾಟೇರಮ್ಮನನ್ನ ಪ್ರಕೃತಿಯೊಂದಿಗೆ ಕಾಟೇರಮ್ಮ ಪ್ರಕೃತಿಯೊಂದಿಗೆ ನಿಕಟ ಸಂಪರ್ಕವನ್ನ ಹೊಂದಿದ್ದಾಳೆ. ಕಾಟೇರಮ್ಮ ದೇವಾಲಯ ಸಾಮಾನ್ಯವಾಗಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಎಂಟರವರೆಗೂ ಕೂಡ ತೆರೆದಿರುತ್ತದೆ. ಈ ದೇವಿಗೆ ಅಭಿಷೇಕ, ಪೂಜೆ, ಆರತಿ, ವಿಶೇಷ ಪೂಜೆಗಳು ಕೂಡ ನಡೀತಾ ಇರ್ತವೆ ಪ್ರತಿನಿತ್ಯ. ಈ ದೇವಾಲಯಕ್ಕೆ ಭಾರತದ ವಿವಿಧ ರಾಜ್ಯಗಳಿಂದ ಭಕ್ತರು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ವಿದೇಶಗಳಿಂದ ಕೂಡ ಈ ದೇವಾಲಯಕ್ಕೆ ಭಕ್ತರು ಬಂದು ಹರಕೆ ಕಟ್ತಾರೆ. ಈ ದೇವಾಲಯವನ್ನ ಅಮ್ಮ ಶಕ್ತಿ ಪೀಠ ಅಂತ ಕೂಡ ಕರೀತಾರೆ. ಅಮ್ಮ ಶಕ್ತಿ ಪೀಠ ಎಂದೇ ಕೂಡ ಈ ಕಾಟೇರಮ್ಮ ದೇವಾಲಯ ಪ್ರಸಿದ್ಧ ಆಗಿದೆ. ಈ ದೇವಾಲಯವು ವಿಶೇಷ ದಿನಗಳಲ್ಲಿ, ಉದಾಹರಣೆಗೆ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆಗಳಂದು, ಹಾಗೆಯೇ ಭಾನುವಾರದಂದು ಬೆಳಗ್ಗೆ ಆರರಿಂದ ರಾತ್ರಿ ಎಂಟರವರೆಗೆ ಕೂಡ ಈ ದೇವಾಲಯ ತೆರೆದಿರುತ್ತೆ. ಭಾನುವಾರ ಯಾಕೆ ತೆರೆದಿರುತ್ತೆ ಅಂದ್ರೆ, ಆ ಕೆಲಸ ಮಾಡುವಂತಹ ಭಕ್ತಾದಿಗಳು ಈ ದೇವಾಲಯಕ್ಕೆ ಹೆಚ್ಚಾಗಿ ಭೇಟಿಯನ್ನ ಕೊಡ್ತಾರೆ. ಆ ಹೊತ್ತಿನ ದಿನ ರಜೆ ಇರೋ ಕಾರಣಕ್ಕೆ ಹೆಚ್ಚಿನ ಜನ ಜನ ಈ ದೇವಾಲಯಕ್ಕೆ ಬರ್ತಾರೆ. ಆ ಕಾರಣಕ್ಕೆ ಭಾನುವಾರ ಕೂಡ ಪೂರ್ತಿ ದಿನ ಈ ದೇವಾಲಯ ಓಪನ್ ಇರುತ್ತೆ. ಇನ್ನು ನೀವೇನಾದ್ರೂ ದೇವಾಲಯಕ್ಕೆ ಭೇಟಿ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಬೇರೆ ದಿನಗಳಲ್ಲಿ ಅಂದ್ರೆ ಸೋಮವಾರ ಮತ್ತು ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಒಂದರವರೆಗೆ ಮಾತ್ರ ಈ ದೇವಾಲಯ ತೆಗೆದಿರುತ್ತೆ. ಆ ಪ್ರಕಾರವಾಗಿ ನೀವು ದೇವಾಲಯಕ್ಕೆ ಭೇಟಿ ಕೊಡೋ ಪ್ಲಾನ್ ಅನ್ನ ಮಾಡ್ಕೊಳ್ಳಿ. ಇನ್ನು ಸ್ನೇಹಿತರೆ, ಭಕ್ತರು ಈ ಶಕ್ತಿ ಪೀಠಕ್ಕೆ ಶಕ್ತಿ ದೇವತೆಯನ್ನ ಪೂಜಿಸಲು ಬರ್ತಾರೆ. ಈ ದೇವಾಲಯಕ್ಕೆ ನಾವು ತಲುಪುವುದು ಹೇಗೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನಮ್ಗೆ ಇಲ್ಲಿ ಏನೇನೆಲ್ಲ ವೆಹಿಕಲ್ಸ್ ಅನುಕೂಲ ಇದೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ದೇವಾಲಯಕ್ಕೆ ಬರ್ಬೇಕಾದ್ರೆ ಬಂದವರಿಗೆ ಮಾನಸಿಕ ಶಾಂತಿ, ಧೈರ್ಯ, ಜೀವನದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಭಕ್ತರು ಇಲ್ಲಿಗೆ ಬರ್ತಾರೆ. ಕುಟುಂಬದ ಶ್ರೇಯೋಭಿವೃದ್ಧಿಗೆ, ಮಕ್ಕಳ ಆರೋಗ್ಯಕ್ಕೆ, ಉದ್ಯೋಗದ ಅವಕಾಶಕ್ಕೆ, ವೈಯಕ್ತಿಕ ಸಮಸ್ಯೆಗಳಿಗೆ ಪರಿಹಾರ ದೊರಕಲೆಂದು ಈ ದೇವಿಯಲ್ಲಿ ಪ್ರಾರ್ಥಿಸ್ತಾರೆ. ಖಂಡಿತ ಶ್ರದ್ಧೆ, ಭಕ್ತಿ, ಶುದ್ಧ ಮನಸ್ಸಿನಿಂದ ತಾಯಿಯನ್ನ ಪ್ರಾರ್ಥಿಸಿದರೆ ತಾಯಿಯ ಕೃಪೆಗೆ ಪಾತ್ರರಾಗಬಹುದು. ಸರಳವಾದ ಮನಸ್ಸಿನಿಂದ ಪ್ರಾರ್ಥನೆ ಸಲ್ಲಿಸಬೇಕು. ಆಗ ದೇವಿ ಖಂಡಿತ ಒಲಿತಾಳೆ. ನಮ್ಮ ಯಾವುದೇ ಸಮಸ್ಯೆಗಳಿಗೂ ಕೂಡ ದೇವಿ ಪರಿಹಾರವನ್ನ ನೀಡ್ತಾಳೆ. ಅಹಂಕಾರವಿಲ್ಲದೆ ದೇವಿಯ ಮುಂದೆ ಹೋಗುವುದು ಅನುಗ್ರಹ ಪಡೆಯಲು ಪಡೆಯುವ ಮೊದಲ ಹೆಜ್ಜೆ ಅಂತಾನೆ ಹೇಳ್ಬಹುದು. ಇನ್ನು ಅಮ್ಮನಿಗೆ ಹೂವು, ಹಣ್ಣು, ಕರ್ಪೂರ, ಅಕ್ಕಿ, ತೆಂಗಿನಕಾಯಿ ಅರ್ಪಿಸಿ ಪೂಜೆಯಲ್ಲಿ ಭಾಗವಹಿಸಿ ದೀಪ ಹಚ್ಚುವುದರಿಂದ ಅಂಧಕಾರ ದೂರವಾಗಿ ಜ್ಞಾನ ಮತ್ತು ಶಕ್ತಿ ಕೂಡ ದೊರೆಯುತ್ತೆ.
ಎನ್ನುವಂತಹ ನಂಬಿಕೆ ಕೂಡ ಇದೆ. ಇನ್ನು ಸಾಮಾ ಸಾಮೂಹಿಕ ಆರಾಧನೆಯಲ್ಲಿ ಹೆಚ್ಚು ಶಕ್ತಿ ಅಡಗಿರುತ್ತೆ. ಸಾಮೂಹಿಕ ಆರಾಧನೆ ಅಂದ್ರೆ ಒಂದಷ್ಟು ಜನ ಗುಂಪಾಗಿ ಸೇರಿ ದೇವಿಯನ್ನ ಪ್ರಾರ್ಥಿಸುವಂತಹದ್ದು. ಸಾಮೂಹಿಕ ಆರಾಧನೆಯಲ್ಲಿ ಉದಾಹರಣೆಗೆ ಹೋಮ ಇರ್ಬೋದು, ಆ ಯಜ್ಞ ಯಾಗಾದಿಗಳಿರಬಹುದು, ಅಥವಾ ವಿಶೇಷವಾದಂತಹ ಪೂಜೆ ಸಂದರ್ಭಗಳಿರಬಹುದು. ಅಂತಹ ಭಜನೆ ಸಾಂಗ್ಸ್ ಆಡ್ಬೇಕಾದ್ರೆ ಇಂತಹ ಸಂದರ್ಭಗಳಲ್ಲಿ ದೇವಿಗೆ ಹೆಚ್ಚು ದೇವಿ ಆ ಹೆಚ್ಚು ಒಲಿತಾಳೆ, ಹಾಗೆ ಹೆಚ್ಚು ಶಕ್ತಿ ಕೂಡ ಆ ಭಕ್ತಿಯಲ್ಲಿ ಅಡಗಿರುತ್ತೆ. ಇನ್ನು ಅಮ್ಮನಿಗೆ ವಿಶೇಷವಾದಂತಹ ಪೂಜೆ, ಭಕ್ತರಿಗೆ ಪ್ರಸಾದ ವಿತರಣೆಯಲ್ಲಿ ಭಾಗವಹಿಸುವುದರಿಂದ ನಮ್ಗೆ ಹೆಚ್ಚು ಫಲ ಕೂಡ ದೊರೆಯುತ್ತೆ. ಇನ್ನು ಇಲ್ಲಿಗೆ ಹೋಗುವಾಗ ತಪ್ಪದೆ ಒಂದು ಮಂತ್ರವನ್ನ ಜಪಿಸಿ. ಆ ಮಂತ್ರ ಯಾವುದು ಅಂದ್ರೆ ಓಂ ಅಮ್ಮ ಶಕ್ತಿಯೇ ನಮಃ. ನೋಡಿ, ಮಂತ್ರ ಹೀಗಿದೆ: ಓಂ ಅಮ್ಮ ಶಕ್ತಿಯೇ ನಮಃ. ಈ ಸರಳವಾದಂತಹ ಮಂತ್ರದಿಂದ ದೇವಿಯ ಅನುಗ್ರಹ ನಮ್ಗೆ ಸಂಪೂರ್ಣವಾಗಿ ದೊರೆಯುತ್ತೆ. ಇನ್ನು ಯಾರೆಲ್ಲ ಕಾಟೇರಮ್ಮನ ದೇವಾಲಯಕ್ಕೆ ಹೋಗ್ತಾರೋ ಅವರು ತಪ್ಪದೆ ಈ ಮಂತ್ರವನ್ನ ಜಪಿಸಿ. ಏಕೆಂದರೆ ಇದೊಂದು ಶಕ್ತಿಪೀಠ ಆಗಿದೆ. ಇದು ಶಕ್ತಿಪೀಠಕ್ಕೆ, ಶಕ್ತಿ ದೇವಿಗೆ ಸಂಬಂಧಿಸಿದಂತಹ ಮಂತ್ರ ಆಗಿದೆ. ಸ್ನೇಹಿತರೆ, ಇನ್ನು ದೇವಾಲಯಕ್ಕೆ ಹೋದ ತಕ್ಷಣ ನಮ್ಗೆ ದೇವಿಯ ಅನುಗ್ರಹ ಸಿಕ್ಬಿಡಲ್ಲ. ಶುದ್ಧವಾದಂತಹ ಮನಸ್ಸಿನಿಂದ ದೇವಿಯನ್ನ ನಿಯಮಿತವಾಗಿ ಶ್ರದ್ಧೆಯಿಂದ ಭಕ್ತಿ ಸರಳ ಪ್ರಾರ್ಥನೆಯ ಮೂಲಕ ದೇವಿಯ ಆಶೀರ್ವಾದವನ್ನ ನಾವು ಖಂಡಿತ ಪಡೆದುಕೊಳ್ಬಹುದು. ಇನ್ನು ಕಾಟೇರಮ್ಮನ ಅನುಗ್ರಹ ಪಡೆಯಲು ನಾವು ಏನ್ ಮಾಡ್ಬೇಕು? ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ಬೇಕು. ಅಮ್ಮನ ಮುಂದೆ ಶುದ್ಧ ಮನಸ್ಸಿನಿಂದ ಕುಳಿತು ನಮ್ಮ ಸಮಸ್ಯೆ, ಆಸೆ, ಕುಟುಂಬದ ಸುಖಕ್ಕಾಗಿ ಪ್ರಾರ್ಥಿಸಬೇಕು. ದೇವಿಗೆ ಹೂ, ಹಣ್ಣು, ಅಕ್ಕಿ, ತೆಂಗಿನಕಾಯಿ, ಕರ್ಪೂರದಿಂದ ಪೂಜೆ ಮಾಡಿ ದೇವಿಯ ಮನಸ್ಸನ್ನ ನಮ್ಮ ಕಡೆಗೆ ಕೇಂದ್ರೀಕರಿಸಿ, ಮನಸ್ಸನ್ನ ದೇವಿಯ ಕಡೆಗೆ ಕೇಂದ್ರೀಕರಿಸಿ ನಾವು ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ದೇವಿಗೆ ದೀಪ ಹಚ್ಚಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗವಹಿಸುವುದು ಕೂಡ ಉತ್ತಮವಾದಂತಹ ಮಾರ್ಗ. ತಪ್ಪದೆ ಈ ಮಂತ್ರ ಜಪ ಮಾಡಿ. ಅದು ಯಾವುದು ಅಂದ್ರೆ ಓಂ ಅಮ್ಮ ಶಕ್ತಿಯೇ ನಮಃ, ಅಥವಾ ಕಾಟೇರಮ್ಮನಿಗೆ ಸಂಬಂಧಿಸಿದಂತಹ ಯಾವುದಾದರೂ ಒಂದು ಒಂದು ಮಂತ್ರವನ್ನ ಜಪ ಮಾಡುವುದು ಕೂಡ ಒಳ್ಳೆಯದೇ. ಇನ್ನು ಅಗತ್ಯವಿರುವವರಿಗೆ, ಅಂದ್ರೆ ಯಾರಿಗೆ ಅನುಕೂಲಗಳು ಇರಲ್ವೋ ಅಂತಹವರಿಗೆ ಅನ್ನದಾನ, ವಸ್ತ್ರದಾನ ಸೇವೆಗಳನ್ನ ಮಾಡಿ ಅಮ್ಮನ ಅನುಗ್ರಹವನ್ನ ಕೂಡ ಪಡ್ಕೊಳ್ಬಹುದು. ಸತ್ಯ, ದಯೆ, ಸಹಾಯ ಭಾವನೆಗಳನ್ನ ಬೆಳೆಸಿಕೊಂಡು ಕೆಟ್ಟ ಅಭ್ಯಾಸಗಳಿಂದ ದೂರವಿದ್ದು ಶುದ್ಧ ಬದುಕನ ಬದುಕನ್ನ ನಡೆಸಬೇಕು. ಖಂಡಿತ ಆಗ ದೇವಿಯ ಅನುಗ್ರಹ ಸಿಗುತ್ತೆ. ಇನ್ನು ಸ್ನೇಹಿತರೆ, ಕಾಟೇರಮ್ಮನ ಅನುಗ್ರಹವನ್ನ ಪಡೆಯೋದಕ್ಕೆ ನಾವೇನು ತುಂಬಾ ಕಟ್ಟುನಿಟ್ಟಾದಂತಹ ಆಚರಣೆ ಮಾಡಬೇಕಾಗಿಲ್ಲ. ಸರಳವಾದಂತಹ ಭಕ್ತಿ, ಪ್ರಾಮಾಣಿಕ ಪ್ರಾಮಾಣಿಕತೆ ಮತ್ತು ಸೇವಾ ಭಾವದಿಂದ ಈ ದೇವಿಯ ಅನುಗ್ರಹ ಸಾಧ್ಯವಾಗುತ್ತದೆ. ಕಡೆಯದಾಗಿ ಮನಸ್ಸು ಶುದ್ಧವಾಗಿರಲಿ, ದೇವಿಯ ಮೇಲೆ ವಿಶ್ವಾಸ ಇರಲಿ, ಪ್ರತಿನಿತ್ಯ ಪ್ರಾರ್ಥನೆ ಮಾಡಿ, ಉತ್ತಮ ನಡೆ ನುಡಿಗಳನ್ನು ಅನುಸರಿಸಿ ಖಂಡಿತ ಅಮ್ಮನ ಅನುಗ್ರಹ ದೊರೆಯುತ್ತದೆ. ಜೈ ಕಾಟೇರಮ್ಮ. ಓಂ ಅಮ್ಮ ಶಕ್ತಿಯೇ ನಮಃ. ಇದಾಗಿದೆ ಸ್ನೇಹಿತರೆ, ವಿಶೇಷವಾದಂತಹ ಸಂದರ್ಭದಲ್ಲಿ ನಾನು ಭೇಟಿ ಕೊಟ್ಟಂತಹ ಹೊಸಕೋಟೆಯ ಕಂಬಳಿಪುರ ಗ್ರಾಮದಲ್ಲಿ ನೆಲೆಸಿರುವಂತಹ ಕಾಟೇರಮ್ಮ ದೇವಾಲಯದ ಬಗ್ಗೆ ವಿಶೇಷ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗೋದು ಹೇಗೆ, ದೇವಾಲಯದ ಸಮಯ ಹೇಗಿದೆ, ಹಾಗೆಯೇ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ಅಥವಾ ದೇವಾಲಯಕ್ಕೆ ಹೋದ್ಮೇಲೆ ನಾವು ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಧನ್ಯವಾದಗಳು.